ಪೂಜಕಾನ್ ಸತ್ಯಪ್ರಮೋದ ತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಶ್ರೀ ಶ್ರೀ 1008 ಶ್ರೀ ವಿಭೂಷಿತರಾದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಬಹಳ ದೊಡ್ಡ ದಿನ. ದೇವರು ಸಾತ್ವಿಕ ಜನರಿಗೆ ಕೊಟ್ಟಂತಹ ಅತ್ಯದ್ಭುತವಾದ ವರಗಳಲ್ಲಿ ಒಂದು ವರ, ಅತಿ ಶ್ರೇಷ್ಠವಾದ ವರ ಎಂದರೆ ಸತ್ಯಾತ್ಮತೀರ್ಥರಂತಹ ಮಹಾಗುರುಗಳನ್ನು ನಮ್ಮ ಸಮಾಜಕ್ಕೆ ಕೊಟ್ಟದ್ದು. ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಿಗೆ ಪರಮಾನುಗ್ರಹಪೂರ್ವಕವಾಗಿ ಆಶ್ರಮವನ್ನು ಕೊಟ್ಟು, ಪೀಠಾಧಿಪತ್ಯವನ್ನು ಕೊಟ್ಟು, ಮೂಲರಾಮದೇವರ, ವೇದವ್ಯಾಸದೇವರ, ದಿಗ್ವಿಜಯರಾಮ, ವಂಶರಾಮ, ವಿಠಲ, ಸೀತಾ ಮುಂತಾದ ಸಮಸ್ತ ಸಂಸ್ಥಾನದ ಮಹಾಪ್ರತಿಮೆಗಳನ್ನು ವಿಶೇಷ ಅನಂತ ಅನಂತ ಸನ್ನಿಧಾನವಿರುವಂತಹ ಮೂಲರಾಮಾದಿ ಪ್ರತಿಮೆಗಳನ್ನು ಪೂಜೆ ಮಾಡುವ ಮಹಾ ಸೌಭಾಗ್ಯವನ್ನು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಿಗೆ ಕರುಣೆ ಮಾಡಿ 25 ವರ್ಷಗಳು ಸಂದವು. ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಭಗವಂತನ ಪ್ರೇರಣೆಯಂತೆ ಈ ಅತ್ಯದ್ಭುತವಾದಂತಹ ಕಾರ್ಯವನ್ನು ಮಾಡಿ ಜಗತ್ತಿಗೆ ಬ್ರಹ್ಮಣ್ಯ ತೀರ್ಥರು ವ್ಯಾಸರಾಜರನ್ನು ಕೊಟ್ಟಂತೆ, ರಘುವರ್ಯರು ರಘುತ್ತಮರನ್ನು ಕೊಟ್ಟಂತೆ, ಸುಧೀಂದ್ರರು ರಾಘವೇಂದ್ರರನ್ನು ದಯಪಾಲಿಸಿದಂತೆ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರನ್ನ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದ. ನಾನು ಹಿಂದೆ ಕೊಟ್ಟ ದೃಷ್ಟಾಂತಗಳು ಕೇವಲ ಒಂದು ಅಭಿಪ್ರಾಯದಿಂದ ಕೊಟ್ಟಿದ್ದೇನೆ, ಸಾಮ್ಯ ವಿವಕ್ಷ ಸರ್ವಥಾ ಇಲ್ಲ. ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಆಶ್ರಮವನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಅವರು ಹುಟ್ಟಿದ್ದು 1973ರಲ್ಲಿ ನಮ್ಮ ಮನೆಯಲ್ಲಿ ಮಾತುಂಗಾದಲ್ಲಿ. ನಮ್ಮ ತಂದೆ ಅರ್ಥಾತ್ ಸ್ವಾಮಿಗಳ ಮಾತಾಮಹ ನಮ್ಮ ಅಕ್ಕಂದಿರು ಅವರು ಸತ್ಯ ಪ್ರಮೋದ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ಸೊಸೆ. ಪೂರ್ವಾಶ್ರಮದ ಶ್ರೀಪಾದ ಪುತ್ರರಾಗಿರುವಂತಹ ಗುತ್ತಲಾಚಾರ್ಯರವರಿಗೆ ನಮ್ಮ ಅಕ್ಕನನ್ನು ಕೊಟ್ಟು 69ನೇ ಇಸ್ವಿಯಲ್ಲಿ ವಿವಾಹವನ್ನು ಮಾಡಿದರು. ಸತ್ಯಾತ್ಮ ತೀರ್ಥರು ಅರ್ಥಾತ್ ಸರ್ವಜ್ಞಾಚಾರ್ಯರು 73ನೇ ಇಸ್ವಿಯಲ್ಲಿ ಫಾಲ್ಗುಣ ಮಾಸ ಶುಕ್ಲಪಕ್ಷ ಚತುರ್ಥಿಯ ದಿವಸ ಮಾತೊಂಗಾದಲ್ಲಿ ನಮ್ಮ ಮನೆಯಲ್ಲಿ ಅವತಾರವನ್ನು ಮಾಡಿದರು, ಜನಿಸಿದರು. ಅದಾದ ಮೇಲೆ ಚಿಕ್ಕವರಿದ್ದಾಗ, ಅತ್ಯಂತ ಶಿಶುವಾಗಿ ಇದ್ದಾಗ ಏನು ವಿಶೇಷ ಅಂಥ ಅನುಭವಗಳು ಬಾರದಿದ್ರೂ ಕೂಡ ಮುಂದೆ 4-5 ವರ್ಷದಿಂದ ಹಿಡಿದುಕೊಂಡು ಸತ್ಯಾತ್ಮ ತೀರ್ಥರ ಪೂರ್ವಾಶ್ರಮದ ಹೆಸರನ್ನು ನಾನು ಬೇಕು ಅಂತ ತೆಗೆದುಕೊಳ್ತೇನೆ. ಸರ್ವಜ್ಞಾಚಾರ್ಯರ ವಿಶೇಷವಾಗಿರುವಂತಹ ಬುದ್ಧಿ, ಪ್ರತಿಭೆ, ಅವರ ವಿಲಕ್ಷಣವಾಗಿರುವಂತಹ ವಾಕ್ಶಕ್ತಿ, ಇವುಗಳನ್ನೆಲ್ಲ ನಾವು ನೋಡಲಿಕ್ಕೆ ಸಿಕ್ಕಿತ್ತು. ಚಿಕ್ಕ ವಯಸ್ಸಿನಿಂದ ಅನೇಕ ಘಟನೆಗಳಿವೆ, ಅವನ್ನೆಲ್ಲ ನಾನು ಇಲ್ಲಿ ಹೇಳಲಿಕ್ಕೆ ಸಮಯ ಇಲ್ಲ, ಬಹಳ ಹೇಳೋದಿಲ್ಲ. ಆದರೆ ಆ ರೀತಿಯಾಗಿ ಅವರ ಬುದ್ಧಿವಂತಿಕೆ. ಒಂದು ಮಾತನ್ನು ಮಾತ್ರ ನಾನು ಹೇಳ ಬಯಸ್ತೇನೆ. ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರನ್ನ, ಸರ್ವಜ್ಞಾಚಾರ್ಯರನ್ನ ಮುಂಬಯಿಯ ಸತ್ಯಧ್ಯಾನ ವಿದ್ಯಾಪೀಠದಲ್ಲಿ, ಅರ್ಥಾತ್ ಅವರ ಮಾತಾಮಹರಾಗಿರುವ ನಮ್ಮ ತಂದೆಯ ಹತ್ರ ಅವರನ್ನು ಅಧ್ಯಯನಕ್ಕಾಗಿ ಬಿಡಬೇಕು ಅಂತ ಗುತ್ತಲಾಚಾರ್ಯರವರು ಅಪೇಕ್ಷೆ ಪಟ್ಟು ಸಂಕಲ್ಪ ಮಾಡಿದರು. ಅದಕ್ಕೆ ತಕ್ಕಂತೆ ಸತ್ಯ ಪ್ರಮೋದರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದರು. ಅನುಗ್ರಹವನ್ನು ಮಾಡಿಸಿಕೊಂಡು ಕರ್ಕೊಂಡು ಬರಬೇಕು ಅಂತ ಹೇಳಿ ಮಳಖೇಡಕ್ಕೆ ಹೋದರು. ಮಳಖೇಡದಲ್ಲಿ ಸತ್ಯ ಪ್ರಮೋದ ತೀರ್ಥರು ಇದ್ದರು. ಅಲ್ಲಿ ಹೋಗಿ ಬೆಂಗಳೂರಿನಿಂದ ಮಳಖೇಡಕ್ಕೆ ಹೋಗಿ ಮಳಖೇಡದಲ್ಲಿ ಟೀಕಾಕೃತ್ಪಾದರ ಸೇವೆಯನ್ನು ಮಾಡಿ, ವಿಶೇಷವಾಗಿ ಮೂಲರಾಮದೇವರ ಆರಾಧನೆಯನ್ನು ಮಾಡಿ, ಸತ್ಯ ಪ್ರಮೋದ ತೀರ್ಥರು ವಿಶೇಷ ಮಂತ್ರಾಕ್ಷತೆಯನ್ನು ಕೊಟ್ಟು ಅನುಗ್ರಹವನ್ನು ಮಾಡಿ ಕೊಟ್ಟು ಕಳಿಸಿದರು. ಆಗ ಬಂದು ಸೇರಿದರು. ಸುಮಾರು ನನ್ನ ಲೆಕ್ಕದಲ್ಲಿ ನನಗೆ ನೆನಪಿದ್ದಂತೆ 5-5.5 ವರ್ಷ. 5-5.5 ವರ್ಷಕ್ಕೆ ಇನ್ನೂ ಉಪನಯನ ಆಗಿರಲಿಲ್ಲ. ಆಗ ಅವರಿಗೆ ವಿದ್ಯಾಪೀಠದಲ್ಲಿ ಪ್ರವೇಶವಾಯಿತು. ಆಗ ಅವರು ಸಣ್ಣ ಸಣ್ಣ ಉಪನಯನಕ್ಕಿಂತಲೂ ಪೂರ್ವದಲ್ಲಿ ಕಲಿಬಹುದಾದ ಸ್ತೋತ್ರ ಮಂತ್ರಗಳನ್ನು, ಶಬ್ದಧಾತು ಇತ್ಯಾದಿಗಳನ್ನು, ಸಂಸ್ಕೃತದ ವಾಕ್ಯಗಳನ್ನು ಕಲಿತಾ ಇದ್ರು, ಸುಭಾಷಿತ ಇತ್ಯಾದಿ. ಆಗಲೂ ಕೂಡ ನಮ್ಮಲ್ಲಿ ಆದ್ಯ ವಿಠಲಾಚಾರ್ಯರು ಅಂತ ಇರೋರು. ವಿದ್ಯಾಪೀಠದಲ್ಲಿ ಮುಂದೊಂದು ಬಿಲ್ಡಿಂಗು, ಹಿಂದೊಂದು ಬಿಲ್ಡಿಂಗು. ಹಿಂದಿನ ಬಿಲ್ಡಿಂಗಿನ ಹೊರಗಡೆ ಒಂದು ಸಣ್ಣದಾದಂತಹ ದೀಪ ಇತ್ತು, ಹಳೆ ಪದ್ಧತಿಯ ಒಂದು 40 ಕ್ಯಾಂಡಲ್ಲಿನ ಒಂದು ದೀಪ. ಆ ದೀಪದ ಕೆಳಗಡೆ ಸತ್ಯ ಸರ್ವಜ್ಞಾಚಾರ್ಯರು ಅಲ್ಲಿ ಕೂತ್ಕೊಂಡು ಅಭ್ಯಾಸ ಮಾಡ್ತಿದ್ರು. 5.5-6 ವರ್ಷದ ಹುಡುಗ, ಆಶ್ಚರ್ಯವಾಗ್ತದೆ. ಸಾಯಂಕಾಲ ವಿಠಲಾಚಾರ್ಯರು ಬರಬೇಕು. ಅಲ್ಲೋ, ನಾನು ಕೇವಲ ಅನುವಾದ ಮಾಡ್ತೀನಿ, ಅಪರಾಧ ಆಗಬಾರದು.
ಅಲ್ಲೋ ಸರ್ವಜ್ಞ, ಅವರೆಲ್ಲ ಹುಡುಗರು ಆಟ ಆಡ್ಲಿಕ್ಕೆ ಹೋಗ್ಯಾರ, ನಿನಗೆ ಆಟ ಹೋಗುವುದಿಲ್ಲ ನೀನು ಅಂತ ಕೇಳಿದ್ರೆ ಆಗ ಸ್ವಾಮಿಗಳು ಸರ್ವಜ್ಞಾಚಾರ್ಯರು ಹೇಳಬೇಕು, ನನಗೇನು ಸೇರುವುದಿಲ್ಲ ನಾ ಅಂತ ಹೇಳಿ ಇಷ್ಟೇ ಮಾತು. ಹೆಚ್ಚು ಅದರಲ್ಲಿಯೂ ಆಢ್ಯತೆ ಇಲ್ಲ, ಇಲ್ಲದೆ ಅಲ್ಲೇ ಅಧ್ಯಯನವನ್ನು ಮಾಡ್ತಾ ಬಂದೆ. ನಾನಲ್ಲಿ ಇದ್ದೆ, ಪಕ್ಕದಲ್ಲೇ ಇದ್ದೆ. ಇಷ್ಟು ರೀತಿಯಲ್ಲಿ 5.5-6ನೇ ವರ್ಷಕ್ಕೆ ಈ ವಿಧವಾದಂತಹ ತಿಳುವಳಿಕೆ, ಇಷ್ಟು ಅಧ್ಯಯನಶೀಲತೆ ಯಾರಿಗೆ ಬರ್ತದೆ? 5.5-6 ವರ್ಷ ಅಧ್ಯಯನ ಅಂದ್ರೆ ಏನೂ ಗೊತ್ತಿರುವುದಿಲ್ಲ. ಏನೋ ಕಾದಂಬರಿಗಳನ್ನು, ಕಥೆಗಳನ್ನು, ಈ ಅದು ಯಾವುದು ಅಮರ ಚಿತ್ರಕಥಾ ಅಂಥವು ಇವತ್ತಿನ ಮಕ್ಕಳೆಲ್ಲ ನೋಡ್ತಿರ್ತಾರಲ್ಲ ಅಂಥವು, ಅಥವಾ ಈ ಗೇಮ್ಸು, ಆಗಿನ ಕಾಲಕ್ಕೆ ಮೊಬೈಲು ಯಾವುವು ಇರಲಿಲ್ಲ, ಅವುಗಳನ್ನು ಓದ್ತಾ ಕಾಲ ಕಳಿಬಹುದೇ ಬಹಳ ಅಂದರೆ ಹೊರತು ಇಷ್ಟು ವಿಚಿತ್ರ. ಪೂಜ್ಯ ಆಚಾರ್ಯರು, ಗುತ್ತಲಾಚಾರ್ಯರು ನಮ್ಮಲ್ಲಿ ಬಂದಾಗ ನಮ್ಮ ಅಕ್ಕ ಬರಬೇಕು, ಹಾಗಾಗಿ ಆಗಾಗ ಗುತ್ತಲಾಚಾರ್ಯ ಬಿಡೋದಕ್ಕೆ ಅಥವಾ ಕರ್ಕೊಂಡು ಹೋಗೋದಕ್ಕೆ ಬಂದಾಗ ಒಂದು 2 ದಿವಸ, 4 ದಿವಸ, 8 ದಿವಸ ಅನುಕೂಲ ಇದ್ದಾಗೆ, ಅವಕಾಶ ಇದ್ದಾಗೆ ಇರ್ತಿದ್ರು. ಆಗ ಶಾಸ್ತ್ರದ ವಿಷಯಗಳನ್ನು ಪ್ರಶ್ನೆ ಕೇಳೋದು, ಮಾತಾಡೋದು. ಸ್ವಲ್ಪ ದೊಡ್ಡವರಾದಾಗಿದ್ರು ಆಗ ಕೇಳಬೇಕು, ತರ್ಕಶಾಸ್ತ್ರದ ವಿಷಯ, ವ್ಯಾಕರಣದ ವಿಷಯ, ಇವುಗಳನ್ನು ಕೇಳಬೇಕು. ಇಂಥ ವಿಚಿತ್ರವಾದಂತಹ ಪ್ರತಿಭಾ. ಇಲ್ಲಿ ಪಾಠಗಳನ್ನು ಓದ್ತಾ ಇರುವಾಗ ಮಾತ್ರ, ಪಾಠವನ್ನು ಓದ್ತಾ ಇರುವಾಗ ಆಚಾರ್ಯರು ಪಾಠ ಹೇಳ್ತಾ ಇದ್ರು. ಆಮೇಲೆ ನಮಗೂ ಆ ಸೌಭಾಗ್ಯ, ಸಾಂದೀಪಿನಿ ಋಷಿಗಳು ಕೃಷ್ಣನಿಗೆ ಪಾಠ ಹೇಳಿದಂತೆ ನಾವು ಹೇಳ್ತಿದ್ವಿ. ಹೇಳ್ತಾ ಇದ್ರೆ ಅವರು ಸುಮಾರು ಇವತ್ತು ಬೆಳಿಗ್ಗೆಲ್ಲ ಅದನ್ನೇ ಮಾತಾಡ್ತಾ ಇದ್ವಿ, ಗಂಟೆವರೆಗೆ ನಾವು ಅದೇ ಮಾತಾಡ್ತಾ ಇದ್ವಿ. ಸುಮಾರು ಒಂದು 20-30 ಪುಸ್ತಕದ ರಾಶಿಯನ್ನು ಹೀಗಿಟ್ಟುಕೊಂಡು ಒಂದು ಪೀಠ ಇತ್ತು. ಆ ಪೀಠದಲ್ಲಿ ಅಂಥ ಪೀಠ, ಆ ಪೀಠವನ್ನ ಡಬ್ಬು ಹಾಕಿ, ಬೋರ್ಲ್ ಹಾಕಿ ಅದರೊಳಗೆ ಆ ಪುಸ್ತಕಗಳನ್ನು ಇಟ್ಕೊಂಡು, ಅಲ್ಲಿ ನೋಟ್ಬುಕ್ಕು ಜೊತೆಗೆ ಪೆನ್ನುಗಳು, 2-3 ಥರದ ಪೆನ್ನು ಎಲ್ಲ ಇಟ್ಕೊಂಡು, ಆ 20-30 ಪುಸ್ತಕಗಳನ್ನು ಇಟ್ಟುಕೊಂಡು ಅದನ್ನು ತೆಗೆದುಕೊಂಡು ಅವರು ಕೂಡೋದು ರೂಮಿನಲ್ಲಿ ಇರ್ತಿರ್ಲಿಲ್ಲ. ಮೊದಲು ರೂಮಿನಲ್ಲಿ ಇರ್ತಿರ್ಲಿಲ್ಲ, ಆ ಪ್ಯಾಸೇಜ್ ಇದೆಯಲ್ಲ ಅಲ್ಲಿ ಕೂಡ್ತಿದ್ರು. ಅಲ್ಲಿಂದ ಬಂದು ಅಧ್ಯಯನ ಮಾಡಲಿಕ್ಕೆ ಕೂಡ್ಬೇಕು. ಒಂದು ಜಾಗ ಇತ್ತು, ಆ ಜಾಗಕ್ಕೆ ಕೂಡ್ಬೇಕು. ತರ್ಕಶಾಸ್ತ್ರದಲ್ಲಿ 2-3 ತರಹದ ತರ್ಕ, ಹಿಂದೆ ಆದ ಗ್ರಂಥ, ನಡೆದ ಗ್ರಂಥ, ತಾವು ಓದೋದಕ್ಕೆ ಒಂದು ಯಾವುದಾದ್ರೂ ಒಂದು ಹೊಸ ಗ್ರಂಥವನ್ನು ಇಟ್ಕೋತಿದ್ರು. ವೇದಾಂತದಲ್ಲೂ ಹಾಗೆ, ಸಾಹಿತ್ಯದಲ್ಲಿ, ವ್ಯಾಕರಣದಲ್ಲಿ, ಇಂಗ್ಲಿಷಿನಲ್ಲಿ, ಕನ್ನಡದಲ್ಲಿ ವೇದಗಳು, ಸರ್ವಮೂಲ. ಏನು ವಿಚಿತ್ರ ಅಂತಂದ್ರೆ ಅಷ್ಟು ಅದ್ಭುತವಾದವು. ನಾನು ವರ್ಣನೆ ಮಾಡ್ಲಿಕ್ಕೆ ನಾನು ಹೇಳ್ತಾ ಇಲ್ಲ, ಸರ್ವಥಾ ವರ್ಣನೆ ಮಾಡೋಕ್ಕೆ ಆಗೋದೇ ಇಲ್ಲ, ಬೇಕೂ ಆಗಿಲ್ಲ. ಇದನ್ನ ಎಲ್ಲರೂ ನೋಡಿದ್ದು ಆಗಿನ ಕಾಲದ, ನಾನೊಬ್ಬನ ಅಂತಲ್ಲ ಏನಲ್ಲ. ಆಗೆಲ್ಲ ನಮ್ಮಲ್ಲಿ ಪದ್ಧತಿ ಅಂದರೆ, ನಮ್ಮೇನು ವಿದ್ಯಾಪೀಠ ವೃಂದಾವನದ, ಹಳೆಯ ವಿದ್ಯಾಪೀಠದ ವೃಂದಾವನದ ಮುಂದೇನು ಹಾಲಿತ್ತು, ಆ ಹಾಲಿನಲ್ಲಿ ಗುಂಡಾಚಾರು, ಅನಂತಾಚಾರು, ಗಿರೀಶಾಚಾರು, ಗುರಾಚಾರು ಹಿಡಿದು ಸುಧಾಕರಾಚಾರು, ವರದಾಚಾರು, ವಾದರಾಚಾರ ಎಲ್ಲರೂ ಕೂತಿರ್ಬೇಕು ಅಭ್ಯಾಸಕ್ಕೆ. ನಾನು ಕೂಡ್ತಿದ್ದೆ, ಮಧ್ಯದಲ್ಲಿ ನಾನು ಇರ್ತಿದ್ದೆ ಅಲ್ಲಿ. ನನ್ನ ಎದುರಿಗೆ ಈಗ ಹೇಗೆ ನಡೀತದೆ ಹಾಗೆ ಎಲ್ಲ 100 ಆಚಾರ್ಯರವರೆಗೆ 50-55 ವಿದ್ಯಾರ್ಥಿಗಳು. ಆಮೇಲೆ ಹೋದ ಮೇಲೆ, ಆಚಾರ್ಯ ಹೋದ ಮೇಲೆ ಮುಂದೆ ಬೆಳೀತು. ಅಂತೂ ಎಷ್ಟು ಜನ ವಿದ್ಯಾರ್ಥಿಗಳು ಎಲ್ಲ ಹಾಲಲ್ಲೇ ಕೂಡಬೇಕು. ಹಾಗಾಗಿ ಅವರ ಅಧ್ಯಯನಕ್ಕೆ ಎಲ್ಲ ವಿದ್ಯಾರ್ಥಿಗಳು ಆಗಿನ ಕಾಲದವರು ಸಾಕ್ಷಿಗಳೇ. ನಾನು ಹೇಳಬೇಕಾಗಿದೆ, ಇಷ್ಟು ಅಧ್ಯಯನಶೀಲತೆ. ಅವುಗಳೆಲ್ಲ ನೋಟ್ಸ್ ಮಾಡ್ತಾರೆ. ಸ್ವಲ್ಪ ದೊಡ್ಡವರಾದ ಮೇಲೆ ಇಡೀ ಲೈಬ್ರರಿಯಲ್ಲೇ ಅವರು ವಾಸವಾಗಿದ್ದು ಲೈಬ್ರರಿಯನ್ನು ವ್ಯವಸ್ಥೆ ಮಾಡೋದರ ಜೊತೆಗೆ ಎಲ್ಲ ಗ್ರಂಥಗಳ ಪರಿಚಯವನ್ನು ಮಾಡಿಕೊಂಡು, ಯಾವುದೇ ತರ್ಕಶಾಸ್ತ್ರದ ಪಾಠ, ವ್ಯಾಕರಣ ಪಾಠ ಅಂದ್ರೆ ಸಂಪೂರ್ಣ ವ್ಯಾಕರಣ ಕ್ಲುಪ್ತ, ಸಾಹಿತ್ಯ ಕ್ಲುಪ್ತ, ಸ್ವಂತವಾಗಿ ಶ್ಲೋಕಗಳನ್ನು ರಚನೆ ಮಾಡುವ ಸಾಮರ್ಥ್ಯವಿರ್ತಿತ್ತು. ಬೇಕಾದಷ್ಟು ಹೊಸ ಹೊಸ ಶ್ಲೋಕಗಳನ್ನು ಓದಿ ತಾವೇ ಅರ್ಥ ಮಾಡಿಕೊಂಡು, ಕಾಳಿದಾಸಂದಿರ್ಬೋದು, ಮಾಘಂದಿರ್ಬೋದು, ಅಥವಾ ಶ್ರೀಹರ್ಷನ ನೈಷಧ ಇರ್ಬೋದು, ಬೇರೆ ಬೇರೆ ಗ್ರಂಥಗಳು, ಕಾದಂಬರಿ, ಬೇರೆ ಬೇರೆ ಗ್ರಂಥಗಳೆಲ್ಲಾನು, ಸುಭಾಷಿತಗಳು. ನಮ್ಮ ಅಜ್ಜಿ, ನಮ್ಮ ತಾಯಿ, ಸ್ವಾಮಿಗಳ ಪೂರ್ವಾಶ್ರಮದ ಅಜ್ಜಿ, ಅವರು ಅನೇಕ ಸಲ ಶ್ಲೋಕಗಳನ್ನು ಹೇಳೋರು. ಆ ಶ್ಲೋಕಗಳನ್ನು ಹೇಳಿದಾಗ ಆ ಶ್ಲೋಕಕ್ಕೆ ಅರ್ಥ ಚಿಕ್ಕವರು ಇದ್ರು ಅಂತ ಹೇಳಿ ಕೇಳ್ತಿದ್ರು, ಸರ್ವಜ್ಞ ಇದರ ಅರ್ಥ ಹೇಳಪ್ಪ ಅಂತ. ಹೀಗೆ ಏಕವಚನದಲ್ಲಿ ಕರೆಯೋದು ತಪ್ಪು, ಹೇಳಪ್ಪ ಅಂತ ಹೇಳು ಅಂತಂದ್ರೆ ತಕ್ಷಣಕ್ಕೆ ಅದನ್ನ ಶ್ಲೋಕಗಳ ಅರ್ಥವನ್ನು ಹೇಳ್ತಾರೆ. ಇಷ್ಟು ವಿಚಿತ್ರವಾಗಿದೆ, ಎಲ್ಲೂ ಆಡಂಬರ ಇಲ್ಲ, ಎಲ್ಲೂ ಆಡಂಬರ. ನಾನು ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರ ಮೊಮ್ಮಗ ಅಂತನ್ನುವ ನಿಮ್ಮ ಠೀವಿ, ಅಹಂಕಾರ, ಘಮಂಡು, ಇನ್ನೊಬ್ಬರನ್ನು ಅವಹೇಳನ ಮಾಡೋದು, ತಿರಸ್ಕಾರ, ನಾನು ದೊಡ್ಡವು ಈಗಲೇ ಇಲ್ಲ, ಪೀಠಾಧಿಪತಿಗಳಾದ ಮೇಲೆ ಇಲ್ಲ, ಇನ್ನು ಹಾಗೇನು. ತಪ್ಪಿ ಒಬ್ಬರಿಗೆ ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಾಗುವ ಹಾಗೆ ವರ್ತನೆ ಮಾಡಿ, ತಪ್ಪಿ ತಪ್ಪಿ ಚಿಕ್ಕ ಹುಡುಗಿದ್ದಾಗಿಂದ ಹಿಡ್ಕೊಂಡು ನಾವು ದೊಡ್ಡವರಾದ್ಮೇಲೆ ಕಲಿತಾರೆ, ಕಲಿಯೋದಿಲ್ಲ ಮುಂದಿನ ವಿಷಯ. ಚಿಕ್ಕವರು ಇದ್ದಾಗಿಂದ ಹಿಡಿದುಕೊಂಡು ಸ್ವಲ್ಪ ಸ್ವಾಮಿಗಳ ಮೊಮ್ಮಗ ಅಂದ್ರೆ ಏನು ಅಹಂಕಾರ ಇರ್ತದೆ ಅನೇಕರಿಗೆ, ಅದೇನು ಏನೇನು ಅವು ಯಾವ ಪ್ರಸಕ್ತಿಯೇ ಇರಲಿಲ್ಲ, ಅಷ್ಟು ಉತ್ತಮವಾದಂತಹ ಸ್ವಭಾವ.